ದ್ಯುತಿ ರಾಸಾಯನಿಕ ಸ್ಮಾಗ್ ಅಥವಾ ಇಲ್ಲಿ ಇದನ್ನು ಸಮ್ಮರ್ ಸ್ಮಾಗ್ ಅಂತ ಕೂಡ ಕರೀತಾರೆ. ಯಾಕಂದರೆ ಇದು ಸೂರ್ಯನ ಬೆಳಕಿರುವ ಸಂದರ್ಭಗಳಲ್ಲಿಯೇ, ಬೇಸಿಗೆ ಕಾಲದಲ್ಲಿಯೇ ಉಂಟಾಗುವಂಥದ್ದು. ಅಥವಾ ಇದನ್ನು ಬ್ರೌನ್ ಹೇಸ್ ಅಂತ ಕೂಡ ಕರೀತಾರೆ. ಅಂದರೆ ಬ್ರೌನ್ ಕಲರ್ನ ದಟ್ಟವಾದಂತಹ ಮೋಡ ಉಂಟಾಗುವಂಥದ್ದು. ಇದು UV ಕಿರಣಗಳು ಬರುವಾಗಲೇ ಆಗುವಂತಹ ಪ್ರಕ್ರಿಯೆ ಇದು. ಅಂದರೆ ವಾತಾವರಣದಲ್ಲಿ ನೈಟ್ರೋಜನ್ ಆಕ್ಸೈಡ್ಗಳು ಮತ್ತು ಸಾವಯವ ಬಾಷ್ಪಶೀಲ ಸಂಯುಕ್ತಗಳೆಲ್ಲ ಬಿಡುಗಡೆ ಆಗ್ತದಲ್ಲ, ದಹನ ಕ್ರಿಯೆ ಆಗುವಾಗ ಬಿಡುಗಡೆ ಆಗುವಂಥದ್ದು, ಪೆಟ್ರೋಲಿಯಮನ್ನು ಉರಿಸುವಾಗ ಉಂಟಾಗುವಂತಹ ಅನಿಲಗಳಿದೆಯಲ್ಲ, ಈ ಮಾಲಿನ್ಯಕಾರಕಗಳು, ಇವುಗಳನ್ನೆಲ್ಲ ನಾವು ಪ್ರಾಥಮಿಕ ಮಾಲಿನ್ಯಕಾರಕಗಳು ಅಂತ ಕರಿತೇವೆ. ಇವುಗಳು ಅಲ್ಟ್ರಾವೈಲೆಟ್ ಕಿರಣ ಬಿದ್ದಾಗ ಇದರಲ್ಲಿ ಉಂಟಾಗುವಂತಹ ಪ್ರಕ್ರಿಯೆಯಲ್ಲಿ ಓಝೋನ್ ಉತ್ಪತ್ತಿ ಆಗ್ತದೆ. ಅಂದರೆ ಈ ನೈಟ್ರೇಟನ್ನು ವಿಭಜಿಸಿ ಅಲ್ಲಿ ಆಕ್ಸಿಜನ್ ಉಂಟಾಗ್ತದೆ. ಈ ಆಕ್ಸಿಜನ್ನ ಮೂರು ಪರಮಾಣುಗಳು ಸೇರಿಕೊಂಡಲ್ಲಿ ಓಝೋನ್ ಉಂಟಾಗ್ತದೆ. ಹಾಗಾಗಿ ಓಝೋನು ದ್ವಿತೀಯ ಮಾಲಿನ್ಯಕಾರಕ. ಇದನ್ನು ಕೂಡ ಕೇಳ್ತಾರೆ. ಇದರಲ್ಲಿ ಸೆಕೆಂಡರಿ ಪೊಲ್ಯೂಟೆಂಟ್ ಯಾವುದು ಅಂತ ಕೇಳಿ ಅಲ್ಲಿ ಓಝೋನ್ ಕೊಟ್ಟರೆ ಖಂಡಿತವಾಗಿ ಅದನ್ನು ಬರೀರಿ. ಇನ್ನೊಂದು ಪರಾಕ್ಸಿಯಾಸಿಲ್ ನೈಟ್ರೇಟ್, ಪಾನ್ ಅಂತ ಹೇಳ್ತಾರಲ್ಲ, PAN, PAN ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಪಾನ್ ಕಾರ್ಡ್ ಅಲ್ಲ ಇಲ್ಲಿ, ಇಲ್ಲಿ ದ್ವಿತೀಯಕ ಮಾಲಿನ್ಯಕಾರಕ ಅದು ಪಾನ್ ಕೂಡ ಹೌದು. ಅದನ್ನು PAN ಅಂತ ಮಾತ್ರ ಕೂಡ ಕೊಡ್ಬೋದು. ಅದನ್ನು ನೀವು ರೈಟ್ ಹಾಕಬೇಕಾಗ್ತದೆ. ಅಥವಾ ಪರಾಕ್ಸಿಯಾಸಿಲ್ ನೈಟ್ರೇಟ್ ಅಂತ ಕೂಡ ಕೊಡ್ಬೋದು. ಇದು ದ್ವಿತೀಯಕ ಮಾಲಿನ್ಯಕಾರಕಗಳಲ್ಲಿ ಬರುವುದು. ಅಂದರೆ ಈ ದ್ಯುತಿ ರಾಸಾಯನಿಕ ಸ್ಮಾಗ್ ಪ್ರಾಥಮಿಕ ಹಂತದಲ್ಲಿ ಅವುಗಳು UV ಕಿರಣಗಳಿಂದ ದ್ವಿತೀಯಕ ಉಂಟು ಮಾಡುವಂಥದ್ದು. ಇದನ್ನು ನಾನು ನನ್ನ ಪರಿಸರ ವಿಜ್ಞಾನ ಪಾಠದಲ್ಲಿ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೇನೆ, ಖಂಡಿತವಾಗಿ ಇದನ್ನು ನೋಡ್ಕೊಳ್ಳಿ. ಓಕೆ, ಈ ದ್ಯುತಿ ರಾಸಾಯನಿಕ ಸ್ಮಾಗ್ ಅಥವಾ ಬ್ರೌನ್ ಹೇಸ್ ಅಂತ ಹೇಳಿದಲ್ಲ, ಫುಲ್ ಬ್ರೌನ್ ಕಲರ್ನ ಮೋಡದ ಹಾಗೆ ಆಗಿ ಸೂರ್ಯನ ಬೆಳಕು ಒಳಗಡೆಗೆ ಬಾರದಿದ್ದ ಹಾಗೆ ಇಡೀ ವಾತಾವರಣ ಕಲುಷಿತಗೊಳ್ತದೆ. ಇಂತಹ ಸಂದರ್ಭದಲ್ಲಿ ಉಸಿರಾಟದ ಕಿರಿಕಿರಿಗಳು ಉಂಟಾಗ್ತದೆ, ಶ್ವಾಸಕೋಶದ ತೊಂದರೆಗಳು ಉಂಟಾಗ್ತದೆ. ಮಾತ್ರ ಅಲ್ಲ, ಸಸ್ಯಗಳಿಗೂ ಇದರಿಂದ ತುಂಬ ಹಾನಿ ಉಂಟಾಗ್ತದೆ. ಸಸ್ಯಗಳ ಪ್ರಕ್ರಿಯೆಯಲ್ಲಿ ಅಥವಾ ಅವುಗಳು ರಾಸಾಯನಿಕ ಪ್ರಕ್ರಿಯೆಗಳು ನಡಿಬೇಕಲ್ಲ, ಅದರಲ್ಲಿಯೂ ತುಂಬ ತೊಂದರೆಗಳು ಉಂಟಾಗ್ತದೆ. ಮಾತ್ರ ಅಲ್ಲ, ರಬ್ಬರ್ ಕ್ರ್ಯಾಕಿಂಗಿನಂತಹ ಪ್ರಾಬ್ಲಮ್ಗಳು ಉಂಟಾಗ್ತದೆ. ಅಂದರೆ ರಬ್ಬರ್ ಬ್ರಿಟ್ಲಾಗುವಂಥದ್ದು ಅಥವಾ ಗಟ್ಟಿ ಆಗುವಂಥದ್ದು, ಬಿರುಕು ಬಿಡುವಂಥದ್ದು. ರಬ್ಬರ್ ನಿಜವಾಗಿ ಇಲಾಸ್ಟಿಸಿಟಿ ಎಲ್ಲ ಇದ್ದು ಚೆನ್ನಾಗಿರ್ಬೇಕಲ್ವ, ಅದು ಆ ರೀತಿ ಇರೋದಿಲ್ಲ, ಗಟ್ಟಿ ಆಗುವಂಥದ್ದು ಅಥವಾ ಕ್ರ್ಯಾಕ್ಗಳು ಬಿಡುವಂಥದ್ದು. ಈ ರೀತಿ ಆಗಲಿಕ್ಕೆ ದ್ಯುತಿ ರಾಸಾಯನಿಕ ಸ್ಮಾಗ್ ಕೂಡ ಒಂದು ಕಾರಣ ಆಗಿರ್ತದೆ. ಇಂತಹ ವಿಷಯಗಳೆಲ್ಲ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಆಗಿರುತ್ತೆ.